ನೋಡ್, ಮೊದಲ ಎಷ್ಟ್ ಚಂದ ಇದ್ದೆ, ನನ್ ಕಣ್ಣ ನನಗ್ ದೃಷ್ಟಿ ಬಿದ್ದಂಗ ಆಗುತ್ತೆ. ಆದ್ರ ಈಗ ಆ ಕ್ರೀಮು ಈ ಕ್ರೀಮು ಹಚ್ಕೊಂಡ ಮೀಸಿ ದಾಡಿ ಕುಡಿಯ ಬೆಳಕತ್ಬಿಟ್ಟವ್. ದೇವ್ರ ಎಂತ ಚಲೋ ಸೌಂದರ್ಯ ಕೊಟ್ಟಿದ್ದನ್ನ ಹಾಳು ಮಾಡಕ್ ಹೋಗ್ಬಾರ್ದು. ಎಷ್ಟ್ ಇಟ್ಕೋಬೇಕು ಅಷ್ಟ ಇಟ್ಕೋಬೇಕು, ಅತಿ ಆದ್ರ ಹಿಂಗ ಆಕತ್ ನೋಡ. ಯಪ್ಪ, ಬರೀ ಅದನ್ನ ಇದನ್ನ ಮಾತಾಡ್ಕೊಂತ ಕುಂತ್ಯಾ. ಆಕಿ ಮಗ್ಳ ಮನಿ ಮಲ್ಲಿ ತಂಗಿದ ಕುಬಸೈತಿ, ಇವ್ ಒಂದ್ ಎಲ್ಲಿ ಹೊರಗಡಕ್ ಹೋಗ್ಯಾವನ, ಎರಡು ಕೂಡಿ ಯಾವಾಗ ಬರ್ತಾವೋ ಏನ್ ಸುದ್ದಿ. ಒಳಗ್ ಹೋಗ್ತೀನಿ, ಒಂದ್ ಸ್ವಲ್ಪ ಅನ್ನ ಸಾರ ಮಾಡಿ ಇಡ್ತೀನಿ ಅದಕ್.
ಎಂತ ಜೀವನ ಏನೋ ಅವನು ಸಿಂಗಲ್ ಆಗಿದ್ದಾಗ ಅವನು ಹುಲಿ ತರ ಇದ್ದೆ. ಅವನು ಮದುವೆ ಆದ್ಮೇಲೆ ಜೀವನ ಬರಿಬಾರ್ದ ಆಗ್ಬಿಟ್ಟೈತಿ. ಈಕಿನ ಕಟ್ಕೊಂಡಿನಿ ಕಟ್ಕೊಂಡಿನಿ ಅವನು ಮನಿಗ್ ಬರ್ಬೇಕು ಅಥವಾ ಬರಬಾರ್ದು ಅನ್ನೋದು ಗೊತ್ತಾಗೋಲ್ತು. ಸಾಕಾಗ್ಬಿಟ್ಟದಪ್ಪ ಅವನು. ಏನ್ ಮಾಡಕತ್ತಾಳು ಸುಂದ್ರಿ, ಎಲ್ಲಿ ಹೊಕ್ಕಳು ಏನ್ ತಾನೋ ಅವನು, ಸಾಕಾಗ್ಬಿಟ್ಟದಪ್ಪ ಮಾರ. ಏ ಸುಂದ್ರಿ, ಒದ್ರಿ ಕೇಳ್ತಿಲ್ಲ ನನಗ?
ಹಾ ರೀ. ಹಾ ರೀ, ಕೆಲ್ಸ ಆಗೈತಿ ಹೇಳ್ರಿ.
ನಿನ್ ಸಂಬಂಧ ಸಾಕಾಗ್ಬಿಟ್ಟದ ಅವನು. ಹೊಟ್ಟೆ ಹಸಿತು ಊಟ ತೊಂಬ ಏನಂತಂದ್ರ ಏನ್ ಹೇಳ್ಬೇಕು ನಾನು ನಿನ್ಗ?
ಆಯ್ತ್ ತಡ್ರಿ. ಐರಿ ಸಂತಿನ ಇಲ್ರಿ ಏನು ಮನ್ಯಾಗ.
ನೀನು ತೊಗೊಂಬಂದೇನಿಲ್ಲ ನಿನಗ?
ನಿನ್ ಎಲ್ಲಿ ತೊಗೊಂಬಂದಿರಿ? ತೊಗೊಂಬಾ ಅಂತ ಹೇಳಿ ಯಾವಾಗ ಹೇಳೇನ್ರಿ ನೀವು? ನಿನ್ನೆ
ನೀನೇ ಸಂಜೆನ ತಂದಿಟ್ಟಿದ್ನಲ್ಲ, ಏನ್ ಮಂದಿ ಮನೆಗ್ ಕೊಡ್ತೀವೋ ಅಥವಾ ಏನ್ ಮಾಡ್ತೀಯ ಅದನ್ನ ತಂದಿಟ್ಟಿದ್ದೆಲ್ಲ?
ಅಲ್ರಿ, ನಿನ್ನೆ ಅಂತೀರಿ, ಮತ್ ಈಗ ಹಾಕೊಂಡ್ ಬರ್ತಿದ್ನಿಲ್ರಿ. ಇದ್ರ ಏನು ತೊಗೊಂಬಂದೇ ಇಲ್ರಿ ನೀವು.
ಏನೇ ತೊಂಬ ಹೋಗ್, ಏನೇ ತಂದ ತೊಂಬ ತಿಂದ್ ಹೋಗ್ತೀನಿ. ನಿನ್ ಸಂಬಂಧ ಸಾಕಾಗ್ಬಿಟ್ಟತ್, ಎದಕ್ಕಾರ ಕಟ್ಕೊಂಡಿನೋ ಏನೋ ಅವನು.
ಪಾಪ ನಮ್ ತಮ್ಮರ ಎಲ್ಲಿ ಹೋಗ್ಯಾನ, ಅವ್ರ ತೊಗೊಂಬರ್ತಿದ್ದ. ತಡ್ರಿ ತೊಗೊಂಬರ್ತೀನಿ.
ಹಾ, ತಮ್ಮನ್ ಮೇಲ್ಗಟ್ ಮಾತಾಡತ್ತೀನಿ ಈಗ.
ಇಲ್ಲ ರೀ, ತೊಗೊಂಬರ್ತೀನಿ ತಡ್ರಿ.
ದುಡ್ಡು ತಂದ್ ಹಾಕೋ ನಾನು ತಮ್ಮನ್ ಮೇಲ್ಗಟ್ ಮಾತಾಡ್ತೀನಿ ನೀನು.
ಹೌದು, ದುಡ್ಡು ತೊಗೊಂಬಂದ್ ಹಾಕ್ತೀರ, ಹಂಗ ಸಂತಿ ತೊಗೊಂಬಂದ್ ಹಾಕ್ಬೇಕ್ರಿ. ಪಾಪ ಕೈಸಾಗೆಲ್ಲ ಅಂಗಡಿ ಹೋಗತ್ ನಮ್ ತಮ್ಮ.
ಹಾ, ಮತ್ ಅದನ್ನಾರ ಮಾಡೋದ್ ಬಾಳ ನಾವ ದುಡ್ಡು ತಂದ್ ಹಾಕ್ತೀನಿಲ್ಲ ಅಂದ್ರ ಮಾಡೋದ್ ಬಾಳ.
ಹಾ, ದುಡ್ಡು ತೊಗೊಂಬಂದ್ ಹಾಕೋದಲ್ರಿ, ಹಂಗ ಸಂತಿನೂ ತೊಗೊಂಬರ್ಬೇಕ.
ಹಾ, ಎಲ್ಲ ಮಾಡ್ತೀನಿ, ಕುಂತ್ ತಿನ್ನಾಕಂತ ಇಬ್ರು ನೀವು.
ಹಾ ಹೌದ್ರಿ, ಪಾಪ ನಮ್ ತಮ್ಮ ಅದಾನಂತ ನಾನು ಹೊರಗ್ ಹೋಗಿಲ್ಲ, ಇಲ್ಲ ಅಂದ್ರೆ ನಾನು ಹೊರಗ್ ಹೋಗ್ತಿದ್ದೆ ತೊಗೊಂಬರಾಕ.
ಹೊರಗ್ ಬಾಳ ಐತಿ, ಹೋಗ್ಬೇಕ್ ಮತ್ ಎಲ್ಲ ಮಾಡ್ಬೇಕು ಕೆಲ್ಸ.
ಏನ್ ಹೊರಗ್ ಹೋಗ್ತೀರಿ ಹಂಗಾರಿ, ಹೇಳ್ದಂಗ ಅಲ್ರಿ.
ಹೋಗ್ಬಾ ಚೆನ್ನಾಗದ ಮತ್ತೆಲ್ಲಿ
ಆಯ್ತ್ ಆಯ್ತ್, ತರ್ತೀನಿ ತಡ್ರಿ.
ಸಾಕಾಗ್ಬಿಟ್ಟದ ಅವನು. ಶ್ರಾವಣ ಬಂದತಿ ಬಂದತಿ, ಹುಡುಗರು ಬಾಳ ಹೆಂಗಾಗೈತಿ ಅಂದ್ರ 1 ಗಂಟೆ ಊಟದ ಟೈಮ್ 4 ಗಂಟೆ ಊಟ ಮಾಡೋದಾಗೈತಿ. ಬನ್ನಿ ಗಿಡ ಹನುಮಂತಿಯವ್ರು ಆ ದೇವ್ರು ಈ ದೇವ್ರು ಅಂತ ಹೋಗ್ಬಿಡ್ತಾರ. ತಾವ್ ನೋಡಿದ್ರ ಹಣ್ಣು ಅದು ಇದು ತಿಂತಾರ, ಆಮೇಲೆ ನಾವು ಉಪವಾಸ ಇದೆ ಅಂತ ಹೇಳ್ತಾರ. ಏನ್ ಬಾಳೆನೋ ಏನ್ ತೊಂಬಾ ಸುಂದ್ರಿ,
ಹಾ ತಡ್ರಿ, ತರಾತೇನು.
ಏನ್ ಟೈಮಿಂಗ್ ಇಲ್ಲ ಏನಿಲ್ಲ. ಅವನು ದುಡು ದುಡು ಜೀವನ ಸಾಕಾಗ್ಬಿಟ್ಟತಿ. ಇವೊಬ್ಬ ಎಲ್ಲಿ ಹೋಗ್ಯಾನೋ ಏನು.
ಅಲ್ಲೇ ಹೊರಗ್ ಅಡ್ಡಾಡಕ್ ಹೋಗಿರ್ಬೇಕು, ಬರ್ತಾನ್ ತಡ್ರಿ. ಹಂಗ್ಯಾಕ್ ಒದ್ರಾಡತ್ತೀರಿ?
ಗೊಡ್ಡಚ್ಚಿನ ಮಲ್ಕಿ ಗೋಕಾಕ ಪಾಲ್ಸ ತಿರುಗಿದ್ದ ನೆನಪಿಲ್ಲ.
ಸುಂದ್ರಿ ತೊಂಬ ಊಟ ಎಷ್ಟೊತ್ ಮಾಡ್ತಿದೆ?
ಆರ್ಯ ತಡ್ರಿ, ಎದಕ್ ಗಡಬಡ ಮಾಡಾತ್ತೀರಿ?
ಕೆಲ್ಸಕ್ಕೊಂದ್ ಹೋಗ್ಬೇಕ್ ಮಾರ, ಏನ್ ತಲೆಬೇನೆ.
ತೋರಿ ಕೂ ಕೂ ಅಂತ ಸೆಡಿತಿರ್ಲ,
ನಾ ಏನ್ ಹೇಳಿದ್ ನೀನು ಊಟ ತೊಗೊಂಬಂದಿದ್ದೆ, ಒಣ ಸುಮಾರು ತೊಗೊಂಬಂದಿಯಲ್ಲ.
ಮತ್ ರೇಷನ್ ಇಲ್ಲ ಅಂತ ಹೇಳ್ತಿಲ್ರಿ?
ಲೇ ನಿನ್ನೆ ತಂದಿಲ್ಲ, ಏನ್ ಮಾಡಿದ ಅಷ್ಟು?
ಇಲ್ರಿ, ನಿನ್ನೆ ಸುಟ್ಟು ಹೇಳತ್ತೀನಿ ಇಲ್ರಿ, ಮುಂಜಾನೆ ಏನಿಲ್ಲ ರೇಷನ್ ತೊಗೊಂಬರ್ರಿ ಅಂತೇಳಿ. ಏ ಸಲ ಜಗಳ ಮಾಡ್ತೀರಿ
ನೀನು ಬಾಳ್ ಬಾಯ್ ಮಾಡ್ಬೇಡ, ಒಂದ್ ಕೊಟ್ಟೆ ಅಂದ್ರೆ ನೋಡ್ ಮತ್ತ ಇಲ್ಲೇ ಬೀಳ್ತಿದೆ.
ನೋಡ್ರಿ. ನೀವು ರೇಷನ್ ತಂದಿಲ್ರಿ, ಪಾಪ ನಮ್ ತಮ್ಮ ಹೋಗಿ ತೊಗೊಂಬರ್ತಾನ್ರಿ, ನನ್ಗೆ ಬೇಕಾದಾಗ ಮಾಡಿ ಇಟ್ಟಿವ್ರಿ.
ತಂದಿಟ್ಟತ್ತೆ ಎಲ್ಲಾ ತಂದಿಟ್ಟಿದ್ದೆ, ಎಲ್ಲಿ ಇಟ್ಟೆ ಅವ್ನು ಅಷ್ಟು?
ಆಕಿ ಮೊದ್ಲ ಮಗ್ಗಲ್ ಮನಿ ಮಾಲೀಕ ಕರೆ ಆತ, ನಂದ್ ಅರ್ಜೆಂಟ್ ಐತಿ, ಅವ್ರನ್ನ ಕುಬ್ಸಕ್ ಹೋಗ್ಬೇಕ್ರಿ ಅಲ್ಲಿ.
ಈಗ ಎಲ್ಲಿ ಹೋತೀಗ? ಕುಬ್ಸ ನೀನ ಕುಬ್ಸ, ಸುಮ್ ಕರೆಕ್ಟ್ ಆಗಿ ಮನ್ಯಾಗ ಗಂಡಗ ಊಟ ಮಾಡ ಹಾಕುದ್ ಕಲ್ಕೋ. ಅಲ್ಲೇ ಇಲ್ಲೇ ಬರೀ ಚೌಲ್ ಮಾಡ್ಕೊಂತ ಉಚ್ಚ ಬರೀ.
ಅಲ್ಲ ಏ 4 ಮಂದಿ ಬೇಕ್ರಿ. ನಾ ನಮಗೂ ಯಾರ ಬರ್ತಾರ, ಇನ್ನ ನಮಗೂ ಆಗಿಲ್ಲ. ನಾ ಯಾಕಂದ್ರ ಯಾರ ಮಗ್ಗಲ್ ಮನಿಯವ್ರು 4 ಮಂದಿ ಬಂದು ಮಾಡ್ತಾರ, ನಾವ್ ಮಂದಿದ್ ಮಾಡಿದ್ರ ನಮ್ದು ಮಾಡ್ತಾರ. ಏನದಿರಿ?
ನೀ ಚಂದ ಇದ್ರಿ ಇನ್ನ ದಿಮಾಕ್ ಮಾಡ್ತಿದ್ದ ನೀನು.
ಮತ್ ನಾ ಚಂದ ಇದ್ದಲ್ಲೇ ಲಗ್ನ ಆಗಿರಿ, ಚಂದ ಆಗಿರಿ ಹೆಂಗ್ರಿ
ನೋಡಲ್ಲ ನೀನ್ ಮೀಸಿ ದಾಡಿ ಅವನ ಏನ್ ಆಕಾರ ನಿಂದ.
ಎಲ್ಲಾ. ಮೊದಲ ನಾ ಚಲೋನ ಇದ್ದೇರಿ. ನನಗೂ ಕಾಲೇಜ್ ಹುಡುಗರು ಎಷ್ಟು ಕೊಂಡ ಗಂಟು ಬಿದ್ದಿದ್ದು, ಅವ್ರನ್ನೆಲ್ಲಾ ಬಿಟ್ಟು ನಿಮ್ಮನ್ನ ಆಗಿಲ್ಲ, ನನ್ನ ತಗೊಂಡ್ ನಾನ ಬಡ್ಕೋಬೇಕ.
ಹ್ಮ್ ಹೌದೌದು, ನನಗೂ ಹುಡುಗಿಯರ್ ಜಗ್ ಮಂದಿ ಕ್ಯೂ ಹಚ್ಚಿದ್ರಲ್ಲೇ.
ಹೌದ ಹೌದ್ ಹೌದ್, ಹಚ್ಚಿರ್ಬೇಕಪ್ಪ ನಿನಗ.
ನೀನ್ ಮದ್ವೆ ಆದ್ಮ್ಯಾಗ ಐತಲ್ಲ ಬಾರಿ ಕ್ಯೂ ಹಚ್ಚೋದಾಗೈತ್ ನಾ ಬಾಳೆ.
ಅಯ್ಯ ಬಾರಿನ್ತೀವ. ನಾವು ಈಗ ನಾವು ಹೋಗ್ಬೇಕಾಗೈತಿ, ಈಗ ಹೋಗೋಣ.
ಎಲ್ಲಿ ಬಾರಿಗೆ ಹೋಗ್ಯಾನ?
ನಮಗೂ ಅದಾರ
ಏನದಾರ
ಹುಡುಗಿಯರ್ ಅದಾರ, ನಾವು ಹೋಗ್ತೀವಿ.
ಏನು ಹುಡುಗ್ಯಾರ? ಅದಕ್ಕಂದೆ ಇಲ್ಲ ಕಡ್ದ ಕಡ್ದ ಬಿಡ್ತಿದ್ ನಿನ್ನ.
ಊಟ ಸಂಘ ಸಂಘ ಕಟ್ಕೊಂಡ್ ಕ್ಯಾಸಿಂದ ಹಾಕಿ ಜಾಡಸ್ತೀವಿ.
ಏನೇನ ಅನ್ನ ಹತ್ತಿದಿ
ಅಲ್ಲ, ಸಂಘ ಕಟ್ಕೊಂಡ್ ಹಾಕಿ ಜಾಡಸ್ತೀವಿ, ಬಿಡ್ತೀವೇನ?
ಏನ್ ಜಾಡಸ್ತಿ ಅಲ್ಲೇ ಹಾಸಿಗೆ ಜಾಡ್ಸ್ಕೋಗ ಅಲ್ಲೇ ಚೆನ್ನಾಗಿದೆ.
ಹೌದು,
ಬಂದ ಬಂದ
ನಮ್ಮ ಮಾವ ಇದ್ರ ಒಂದ್ಸತರ ಚಾವಿ ಬಿಟ್ಟನ ನೋಡವಳ ಹತ್ತ ಬಿಡ್ತೀನಿ ಅದನ್ನ ಒಂದ್ಸತರ. ಸಾಕಾಗೈತೆ ಮರಿ. ಆದ್ರೂ ನಮ್ಮ ಮಾವನ ಸಂಬಂಧ. ಹಾ, ಸುಮ್ ನಮ್ಮ ಅಕ್ಕ ಇರ ಅಂದಳಂತ ಇದನ್ನ ಇಲ್ಲಿ ಸ್ವಾಭಿಮಾನ್ ಸುಳಿ ಮಗನ.
ತಮ್ಮ ಬರವಲ್ತ, ಅದಕ್ಕ ಏನು ಇನ್ನ ನಾ ಮಾಡಿ ಹಾಕಿಲ್ಲ. ಆಕಿ ಮಗ್ಳ ಮನಿ ಮೇಲೆ ಕರೆ ಆತ ಅಂತ ಹೇಳತತ್ತಿಲ್ಲ.
ಹೋಗ್, ಹಳಾಗ್ ಹೋಗ್.
ಹಾ, ಹೊಕ್ಕಿ ನಾಡ್ರಿ.
ಬ್ಯಾರೆ ಬ್ಯಾರೆ ಯಾಕಿನ್ ತಂದಿಟ್ನವ್ರ ಗೊತ್ತಾಗತ್ತೆ ನಿನಗ. ಬಾ ಬಾಳ ದಿಮಾಕ್ ಮಾಡತ್ತಿದಿ ಮಾಡು.
ಯಪ್ಪ, ಮೊದಲ್ ಒಬ್ಬಕ್ಕಿ ಕೂಡ ಹಾಕು ಯಪ್ಪ, ಇನ್ನೊಬ್ಬಕ್ಕಿ ಕರ್ಕೊಂಡ್ ಬರಾಕತ್ತೆ.
ಹುಳ ಹಾಕಿನಿ ಅದನ್ನ ಮಾಡ್ ಹಾಕಕ್ ಕಳ್ಕೊನಿ ಮೊದ್ಲೇ ಚಂದಾಗ ಕಣ್ಣು ಬರ್ತಾವ ಓಡೆ.
ಹಾ, ಅಯ್ಯ ಚಂದ ತಮ್ಗ ಒಂದ್ ದಿವ್ಸ ನ್ಯಾಟ್ಗ ದುಡ್ದ ಕೇಸಿಂದ ಸಂತಿ ತಗೊಂಬಂದ್ ಹಾಕ್ ಮನ್ಯಾಗ, ಆಮ್ಯಾಗ ಗೊತ್ತಾಗತ್ತೆ.
ನಾ ಮದ್ವೆ ಆಗಿದ್ದ ನೀನ್ ಅಷ್ಟ ಮದ್ವೆ ಆಗಿನಿ, ನಿಮ್ ತಮ್ಮನ್ ಕರ್ಕೊಂಡ್ ಬಂದ್ ಇಟ್ಕೊಂಡಿಲ್ಲ ಗೊತ್ತಾಗತ್ತಿಲ್ಲ ನಿನಗ.
ಹಾ,
ಅವು ಕೂಳ ಹಾಕ್ಬೇಕು ನಿಮ್ ಕೂಳ ಹಾಕ್ಬೇಕನ?
ನೀ ತಿಂದಾಟ ಅರ್ಧನೂ ತಿನ್ನಂಗಿಲ್ಲ ನಮ್ ತಮ್ಮ, ಅಂತ ಬಂಗಾರದ.
ಹೌದೌದೌದೌದು, ತೆಳ್ಳಗವನ ಒಟ್ಟನು ಹಂಡೆ ಆಗೈತ ಒಂದು, ಒಟ್ಟನು ಹಂಡೆ ಆಗೈತ ಒಂದು.
ಹಾ ಹೌದು, ಮತ್ ಮತ್ ಹಂಗೆ ಆಗೋಲ್ತಕ್ಕ ಏನ್.
ದುಡ್ಯಾ ನಾನ ತಿನ್ನ ಅವ.
ಹಾ ಹೌದ್ ಹೌದ್, ಬಾ ದುಡ್ದು ಹಾಕಿರ್ಬೇಕು, ಸಂಚನ್ ದುಡ್ದು ಬರ್ದು ತುಂಬ
ಹಾಕ್ದಲ್ಲೇ ರೇಷ್ಮಿ ಸೀರೆ ಬಂಗಾರ ಎಲ್ಲ ಬಂದತ್ ನಿನಗ.
ಅಯ್ಯ, ಇದು ನನ್ ತವ್ರ ಮನ್ಯಾಗ ಕೊಟ್ಟಿದ್ದಪ್ಪು, ನಿನಗೇನು ಗೊತ್ತೈತಿ ಚಿಟ್ಟೆ?
ಹೇಳ ಊರ್ ತುಂಬಾ ಜಿಟ್ಟೆ ಅಂತ
ಯಪ್ಪ ಬಾರ, ನಮ್ ತಪ್ಪಲ್ ತಡಿ, ಏಟ್ ಬಿಡಿತೀನಿ ನೋಡು.
ಏ ಯಾಕೋ ಮಾಮ, ಏ ಏ ಏ ಯಾಕ ಏ ಯಾಕ ಹಂಗ್ಯಾಕ್ ಮಾಡಕತ್ತಿ ನೀನ?
ಹತ್ತಾರು ಮಾತ್ರ ತಗೊಳಕಿ ಬುದ್ಧಿ ಹೇಳ್ತೀನಿ
ಇಲ್ಲ
ನೋಡ
ಮೊದ್ಲೇಕ.
ಮಾಮ, ಎಷ್ಟ್ ಹೇ ಸುಮ್ರೆ ನೀನು ಆಕಿನ ಇದೀವ, ಎಷ್ಟ್ ಹೇಳಿದ್ರು ಅಟ್ಟ ಇದಿ.
ಅವನ ಮದುವೆ ಆಗಿ 2 ವರ್ಷ ಆಯ್ತು ಬುದ್ಧಿ.
ಹಾ ಎಲ್ಲ ಹಾ ಇಲ್ಲ ಆಕಿ ಹೇಳ್ತೀನಿ ನಾನು.
ಎಂದಾಗ ಜಿಟ್ಟೆ ಅಂತ
ಎತ್ಕೋ ಹೊತ್ಕೊಂಡ್ ನಡಿ.
ಮತ್ತೆ ನಾಟಕ ಹೆಂಗ್ ಮಾಡತ್ತ ನೋಡಿ ಹೇಳುದು.
ಗಪ್ಪಾಗ ಗಪ್ಪಾಗ. ಹಾ, ಒಳಗೋಗ್ ಒಳಗೋಗ್ ಒಳಗೋಗ್.
ಹೆಂಗ್ ಬೇಕು ಹಂಗ ಬಡಿತಾನ. ಇದು
ಹೇಳ್ತ
ಮತ್ತೆ ಬೀಳ್ತಾವ ನಿನಗ,
ಇರ್ಲಿಲ್ಲ ಅಂದ್ರೆ ನನ್ ಸಾಯ ಹೊಡಿತಿದ್ದು
ಇಲ್ಲ, ಹೇಳ್ತ ಇಲ್ಲ ಮಮ್ಮ, ಗಪ್ಪಾಗ ನೀನ್.
ಖಾರ ಆಗಿದ್ದ ಮತ್ತೆ ಬೀಳ್ತಾವ ನಿನಗ.
ಏ ಹೋಗಿ ಒಳಗೋಗ್ ಒಳಗೋಗ್.
ಸುಮ್ ಹೋಗ ಅಷ್ಟ, ಮತ್ ಬೀಳ್ತಾವಿಲ್ಲ ಅಂದ್ರ
ಏ ಇಲ್ಲ ಮಮ್ಮ, ಗಪ್ಪಾಗ ಹೇಳ್ತೀನಿ ಎಲ್ಲ ಆಕಿಗೆ.
ಸಾಕಾಗ್ಬಿಟ್ಟತ್ತು ಮರ. ಅವನು
ಇಲ್ಲ ಗಪ್ಪಾಗ ನಾ ಹೇಳ್ತೀನಿ ಎಲ್ಲ. ಏನಾತ ಶ್ರಾವಣದಾಗ ಏನ್ ಗದ್ದೆ ಎಬ್ಸಂಡ್ ಕುಂತಿ ಮುಂಜಾನೆ ಎದ್ದ ಕೂಡ್ಲೆ?
ಅಲ್ಲೋ ಮುಂಜಾನೆ ಸುಮಾರು ಯಾಕೆ ಕೊಟ್ಟಾಳ ಅಷ್ಟಾಕ.
ಹಾ
ಈಗ ಊಟಕ್ಕಂತ ಬಂದೀನಿ, ಊಟ ಕೊಡ್ಬೇಕಿಲ್ಲ, ಮತ್ತ ಒಣ ಸುಮಾರು ಯಾಕೆ ಕೊಟ್ಟಾಳ ಅದು.
ಇಲ್ಲ ಹೇಳ್ತೀನಿ ನಾನು ಎಲ್ಲ ಆಕಿ ತಿಳಿಸಿ.
ಹೆಂಗಾರ ಮರ ಕೂಡಿ ಬೆಳೆದ್ರಿ ನೀವು, ಸಾಕಾಗ್ಬಿಟ್ಟತ್ತಕ್ಕಿ ಸಂಬಂಧ ನನಗ.
ಯಪ್ಪ ಅಲ್ಲಿ ಆಕಿಗೆ ಸಾಕಾಗಿ ಮರ ಗಟ್ಟಿಪ್ಪ ಮಮ್ಮ, ನೀ ಆಕಿ ಜೊತೆ ಬಾಳೆ ಮಾಡಕ್.
ಗೊತ್ತಿದ್ದ ಕೊಟ್ಟಿರಾರ ನಂಗೆ ನೀವು.
ಇಲ್ಲ ಆದ್ರೂ ತಡ್ಕೋ, ಶಾಂತದಿಂದ ಇರು.
ಮರ
ಏನಾತ ಇಷ್ಟ ಗದ್ದೆ ಎಬ್ಸಂಡ್ ಕುಂತಿ?
ಗಾದ್ಲಲ್ಲೋ ಈಗ ನನಗೆ ಹೊಟ್ಟೆ ಸತ್ತಿಲ್ಲ, ಗಂಡಂದ ಹೊಟ್ಟೆ ಬಟ್ಟೆ ಎಲ್ಲ ಉಣ್ಬೇಕಾಕಿ.
ಅಮ್ಮ ಹೌದು, ಈ ಶ್ರಾವಣ ಬಂತಂದ್ರ ಹಿಂಗಪ್ಪ ಯಪ್ಪ. ಅವು ಹೊಕ್ಕರ ಹನುಮಪ್ಪ ಗುಡಿ ಅದು ಗಿಡ ಗಿಡ ಮತ್ತೇಂತಾರ ಒಪ್ಪತ್ತಂತಾರ. 20 ಮಂದಿ ಗೆಳತಿರ್ತಾರ, ಒಂದೊಂದ್ ಕಡುಬು ತಿಂದ ಅಡ್ಡಾಡ್ತಾರ, ನಡಿತೈತಿ ಅವ್ರಿಗೆ.
ಅದು ಏನ್ ಜೀವನ ಅಲ್ಲಿ ವಿಶೇಷ ಆತ.
ಮತ್ತೇನ್ ಮಮ್ಮ ವಿಶೇಷ?
ಟೈಮ್ 4 ಗಂಟೆ ಆತು, ಇಷ್ಟಾದ್ರೂ ಹೊಟ್ಟೆ ಹಸಿಲ್ಲ ನಿಂದ.
ಏ ತಡ್ಕೋಬೇಕು ಮಮ್ಮ, ದೇವ್ರು ಶ್ರಾವಣ ವರ್ಷಕ್ ಒಂದ್ಸಲ ಬರತಿ, ಸಟ್ ಪಟ್ ದುಡುಮ್ ಅಂತ ಹೇಳಿ ತಡ್ಕೋಬೇಕ.
ಏ ಆದ್ರೂ ನಾನು 1 ಗಂಟೆನ ನಮ್ಗ ಊಟ ಬೇಕಪ್ಪ ಮರ, ಹೊಟ್ಟೆ ಹಸು ಇದಾಗ್ಬಿಡ್ತೈತ್ ನಮ್ದು.
ಏ ನಾವ್ ಭಕ್ತಿಯಿಂದ ಇರ್ತೀವಿ, ತಡ್ಕೋತೀವಿ ನಾವು.
ಕುಡ್ದು ಬಂದೆ ಇಲ್ಲಿ ಸ್ಮೆಲ್ ಬರತೈತಿ,
ಇಲ್ಪ. ಏ ಶ್ರಾವಣ, ಏ ಸ್ಮೆಲ್ಗೆ ನೋಡ್ಬಿಡಪ್ಪ ನಿಂಗ.
ಕೈ ಕುಡಿಲ್ ನೋಡೋಣ, ಏನ್ರ ತಿಂದೇನು? ಚಿಕನ್ ತಿಂದಿ?
ಏ ಇಲ್ಲಪ್ಪ, ನಾ ಯಾಕೆ ತಿನ್ಲಿ, ಶ್ರಾವಣ ಐತಿ ಇದು.
ಏ ಸುಂದ್ರಿ ತಡಿ ಹೇಳ್ತೀನಿ ತಡಿ, ಆಕಿ ಹೇಳ್.
ಸುಮ್ಮರ್ ಮತ್ತ. ಏ ಬೇಡ ಸುಮ್ಮರ, ಮತ್ತಕಿ ಹೇಳಿ ಗದ್ಲ ಎಬ್ಸೋಣ.
ಅಲ್ಲಲ್ಲಿ ನನಗೊಂದ್ ಶ್ರಾವಣ ನಿಂಗೊಂದ್ ಶ್ರಾವಣನ.
ಏ ನಮ್ ಶ್ರಾವಣ ಬೇರೆ ಇದೆ.
ಮೊನ್ನೆ ತತ್ತಿ ತಿಂದ್ ಬಂದಿನಿ, ಹೊರಗ ಹಾಕ್ಬಿಟ್ಲಕ್ಕಿ ನನ್ನ. ನೀ ಚಿಕನ್ ತಿಂತಿ ಎಲ್ಲಾನು ಮೇಯ್ತಿದಿ ಮತ್ತ ಮನ್ಯಾಗ ಏನ ಈಗ ಚಿಕನ್ ತಿಂದಿದ್ದು ಶ್ರಾವಣ ಅಲ್ಲ ಅನ್ನೋದು
ಮತ್ ಶ್ರಾವಣದ ತತ್ತಿ ತಿಂತಾರನ? ಶ್ರಾವಣದ ತಿಂತಾರನ ನೀ ಸಂಸಾರಸ್ ನೀನ? ಶ್ರಾವಣ ನಮ್ ಸ್ಪೆಷಲ್ ಶ್ರಾವಣ ಅಂತ ಹೇಳಿಲ್ಲ ನಾ.
ಸ್ಪೆಷಲ್ ಶ್ರಾವಣ ಹಾಕೆಲ್ಲ ನಿನಗ ಸಪೋರ್ಟ್ ಮಾಡ್ತಾರ.
ಹಾ
ಚಿಕನ್ ಚಿಕನ್
ಹಾ ಹ್ಮ್
ರೀ. ಇದ್ರ ರೊಕ್ಕನೇ ಇಲ್ಲಲ್ರಿ.
ಎಲ್ಲಿ ಹೋದು ರೊಕ್ಕ?
ಓ
ಅಯ್ಯರಿ, ಮತ್ ಇಲ್ಲಿ ಇದ್ರಾಗ ಇಟ್ಟಿದ್ನಲ್ರಿ.
10,000 ರೂಪಾಯಿ ತಂದ ಅದ್ರ ಇಟ್ಟಿ ನಾನು, ನಿಮಗ ಗೊತ್ತದ.
ಇಲ್ರಿ, ನೋಡ್ರಿ ನೋಡ್ರಿ ನೋಡ್ರಿ.
ಅಲ್ಲ ನೋಡುದ ಏನೈತಿ ಮತ್ತ ಅದ್ರಾಗ ಇರ್ತಾವಿಲ್ಲವ, ಎಲ್ಲಿ ಹೋಗೈತದ?
ಇಲ್ರಿ, ಇಷ್ಟತಕ ಹುಡ್ಕ್ಯಾಡಿನ್ರಿ.
ಹೊರಡು ಅಲ್ಲೇ ಇರ್ತಾವ ಇಲ್ರಿ, ಮರ್ತ್ ಅಲ್ಲ ಮರ್ತ್ ಇಟ್ಟಿರ್ತಾವ ಹೊಲ್ ಬಿಡು.
ಏ 10,000 ರೂಪಾಯಿ ಇರ್ತದ ರೋಗ.
ಏ ಹೋಗಿ ಅಲ್ಲೇ ಇಟ್ಟಿ ನೋಟ ಕಿತ್ತಾಡವನ ಎಲ್ರಿ ಇಟ್ಟಿರ್ತಾರ ನೋಡ, ನೆನ್ಪಿರ್ದಿಲ್ಲ ಆಕಿಗ್ ಬಾಳ ಮರು ಐತಿ ಆಕಿಗೆ.
ರೊಕ್ಕ ಹೇಳ್ತೀನಿ ನೋಡ, ರೊಕ್ಕ ಏನಾರ ಮಿಸ್ ಆದ ಮತ್ತ ಬಿಡುದೇ ಇಲ್ಲ ಮತ್ತ ಹೇಳೇನಿಗೆ.
ಮರು ಮರುದಳ ಅಲ್ಲೇ ಇರ್ಬೇಕಿಲ್ರ.
ಏ ಇಲ್ರಿ, ನಿಜವಾಗ್ಲೂ ರೀ, ದೇವ್ರ ಅನಿಗೂ ರೀ.
ಲೇ ಈ ಮೊಬೈಲ್ ಯಾವ್ದು?
ಹಾ
ನಿನ್ ಕಡೆ ಸಾದಾ ಮೊಬೈಲ್ ಇತ್ತಲ್ಲ, ಇದ್ ಹೆಂಗ್ ಬಂತ?
ಇದು ನಮ್ ದೋಸ್ತಂದ ಸುಮ್ ಶ್ರಾವಣ ಸುಮ್ ತಗೊಂಡೇನಿ ಇದನ್ನ.
ತೊಂಬೈಲ್ ನೋಡೋಣ, ದೋಸ್ತಂದ ಗಿಸ್ತಂದ ಗೊತ್ತಾಗತ್ತ.
ನಸಿಕ್ನ್ಯಾಗ ನಾವ್ ಅಲ್ಲಿ ದೇವ್ರಿಗೆ ಹೋಗ್ತೀವಲ್ಲ, ಇಟ್ಕೋಬೇಕ.
ಎಲ್ಲಾ ನಿಂದೈತಿ ಮಗ ನೋಡಕ, ಸಿಮ್ಮು ನಿಂದೈತಿ, ಎಲ್ಲಾ ನಿಂದೈತಿ.
ಏ ಸುಮ್ ತಗೊಂಡಿವ್ ಶ್ರಾವಣಲ್ಲ ನಸಿಕ್ನ್ಯಾಗ ಹೇಳಕ್ ಅಲಾರಾಮ್ ಇಡಾಕ.
ನೋಡಲ್ಲಿ ಮೊಬೈಲ್ ತೊಗೊಂಬಂದ ನೋಡ, ರೊಕ್ಕ ಕೊಟ್ಟದನ ಸೆಕೆಂಡ್ ಮೊಬೈಲ್ ತಂದನ.
ಓ ಇಲ್ಲಪ್ಪ, ಏ ನಾ ಯಾಕ್ ತಗೋಲಿ? ಇಲ್ವಾ ನಾ ತಗೊಂಡಿಲ್ಲ.
ಇಂತ ಕಿತ್ವಿ ಮಾಡ್ತಾನ ನಿಮ್ ತಮ್ಮ, ಹೇಳೋ ಬುದ್ಧಿ ಚಂದಾಗ.
ಇಲ್ಲ ಇಲ್ಲ ನಾ ತಗೊಂಡಿಲ್ಲಪ್ಪ.
ಹಂಗ್ಯಾಕ್ ಮಾಡಿದ್ರಿ ಯಪ್ಪ?
ಏನ್ ತಗೊಂಡಿಲ್ಲ ವಾಯ್ ಗಾಯ್ ನೋಡಿದಾಗ.
ನಾಳೆ ಬ್ಯಾಂಕ್ನವ್ರ ಬರ್ತಾರ, ರೊಕ್ಕ ಇಕ್ಕ ಕೊಡೋದು ಬಿಡುದು ನೀವು ಬಿಟ್ಟಿದ್ದು, ನನಂಕರ್ ಸಂಬಂಧ ಇಲ್ಲ.
ಹಾ
ಮನ್ಯಾಗ ತಂದಿಟ್ಟಿನ ರೊಕ್ಕ ಅವ್ರು ಬಂದ್ ಒದರಾಡುದು ತೆಗದ್ರ ನಮ್ಗೆ ಗೊತ್ತಿಲ್ಲ.
ಏ ಫೈನಾನ್ಸ್ನವ್ರು ಬರ್ತಾರನ? ಫೈನಾನ್ಸ್ ಬರ್ತಾರ ನಾಳೆ, ನಾ ಚಿಂತೆ ಬಿಡ್ರಿ, ನಾ ಮ್ಯಾನೇಜ್ ಮಾಡ್ತೀನಿ ಅವ್ರನ್ನ.
ಹಾ, ನಾಳೆ ಬರ್ತಾರ ಅವ್ರು. ಏನ್ ಮಾಡ್ತಿ? ರೊಕ್ಕ ತಂದ್ ಕೊಡ್ತೀಯಾ?
ಏ ರೊಕ್ಕಲ್ಲ ಮಾಡ್ತೀನಿ ಅಣ್ಣ ಎಲ್ಲ. ಒಟ್ಟ ನಿಮಗ ಅವ್ರ
ನಿನಗ ಅವಾಗ ಬಿಟ್ಟಿದ್ದ, ನನಗೇನೋ 108 ಹೇಳಕ್ ಹೋಗ್ಬೇಡ್ರಿ.
ಕಿಸಕನ್ಲಾರ ಮಾಡ್ಬೇಕಿಲ್ಲ ಒಟ್ಟ ಮಮ್ಮ, ಕಿಸಕನ್ಲಾರ್ದಂಗ ಮಾಡ್ಬೇಕಿಲ್ಲ.
ಏನ್ ಮಾಡ್ತಿ ಗೊತ್ತಿಲ್ಲ ಮಾರ, ಒಟ್ಟ ನಾಳೆ ಏನೋ ಮರ್ಯಾದ ಹೋಗ್ಬೇಡ ನೋಡಟ.
ಏ ಸುಮ್ನಿರ್ ನೀ, ನಾ ಮಾಡ್ದ್ನಿ. ಏನೋ ಕಿಸಕನ್ಲಾರ್ದಂಗ ಮಾಡ್ದ್ನಿ ನೀ ಹೋಗ್ಬೇ ಸುಮ್ನೆ ಯಾಕೆ ಬಾಯ್ ಮಾಡ್ತಿ?
ಏ ಅಪ್ಪ, ನಾಳೆ ಬರ್ತಾರ, ಮರ ತೆಗ್ದಿಗಿದಿ
ಏ ಹೊರಗೆ ಅದೇನಿಲ್ಲ ಬೌದ್ಧರು ಹುಲಿ.
ನೋಡಿಲ್ಲ ಎಷ್ಟತಕ ನೀನ ಬಿಡಿಸಿ ಒಳಗ್ ಹಾಕಿ ರುಬ್ಬತಾನವ.
ನಾ ಹೇಳ್ತ ನೋವು ರುಬ್ಲಾರ್ದಂಗ ಹೇಳ್ತ ನೋವು.
ನೋಡಪ್ಪ ಏನ್ ಮಾಡ್ತೀವಿ ನೋಡ್.
ಹೋಗು.
ನಾಳೆ ಬಂದ್ರ ಅಂದ್ರ ಸರ್ದ್ ಕೊಡ್ತಾರ. ಕುಂದ್ರಾಗ ಏನ್ ಮಾಡ್ತಿ ನೋಡೋನು.
ಕೊಡ್ಲಿ ಅವ್ರ ಹೆರ್ಚೇನ್ ಅಂದೆ ಅವ್ರನ್ನ.
ಹೆರ್ಸ್ತೀವೋ ಕೊಯ್ತೀವೋ, ಸಾಕಾಗ್ಬಿಟ್ಟತ್ ಮರ ನಿಮ್ ಸಂಬಂಧ ಅವನು.
ಏ ಹೆರ್ಚುದಿಟ್ಟಿನಿ ಅಲ್ಲಿ. ಇಲ್ಲ
ಅಲ್ಲಲ್ಲಿ ತುಡು ಮಾಡ್ತಿಲ್ಲ, ಗೊತ್ತಾಗುದಿಲ್ಲ ನಿನಗ.
ಹಳೆಯಪ್ಪ ಇಲ್ಲಿ ಬಂದ್ ಸುಮ್ಮ ನಿನ್ ಸಂಬಂಧ ಅದಿನ ಇಲ್ಲಿಗೆ, ನಿನ್ ಸಂಬಂಧನ ಇದ್ದದ್ದು ನಮ್ಮ ಅಕ್ಕನ್ ಕಿರಿಕಿರಿ ಆಗ್ಬಾರ್ದು ಅಂತ ಹೇಳಿ.
ಮಳೆಯ ಮನಿ ತೊಳೆಯ. ನನ್ ಸಂಬಂಧ ಮಾಡಕ್ ಕೆಲ್ಸ ಇಲ್ಲ ಏನಿಲ್ಲ, ಅವ್ನು ಬಂದ್ಬಿಡ್ತಾರ ದಂಡ ಪಿಂಡಾಗ. ನಾಳೆ ಏನ್ ಮಾಡ್ತಿರೋ ನಿಮಗ್ ಬಿಟ್ಟಿದ್ದ ಅಂಕರ್ ಏನ್ ಹೇಳಕ್ ಹೋಗ್ಬಿಡ್ರಿ ಹೇಳಿ ನಿನಗ.
ಏ ಮಾಡ್ತೇವ.
ಸಾಕಾಗ್ಬಿಟ್ಟತಿ. ಯಾಕೆ ಹೋಗ್ಬೇಕಿ ನೀನೊಬ್ಬ ಅವ್ನು ಬೇಸ್ ಇದ್ರಲ್ಲ ನೀವು.
ಇಲ್ಲ ಎಕ್ಕ ಎಕ್ಕ
ಓ ತಮ್ಮ,
ತಿನ್ನಕೇನು ತುಂಬಾರ ಎಕ್ಕ
ತಡಿ ತಡಿ, ಕೇಕ್ ಇಟ್ಟಿನ ತೊಗೊಂಬರ್ತೇನೆ ತಡಿ.
ತೊಂಬ ಹೂವ ಏನ ತಂದ್ಲಾಕ್.
ಕೇಕ್ ಅದಾವು ತಿನ್ನ.
ಮತ್ ಮಾಮ ಕೊಡ್ಬೇಕಿಲ್ಲ ಅದು ಒಣ ಒಣ ಟೊಣ ಟೊಣ ಅದು ಒಟ್ಟ.
ಅದ ಹಂಗ ಅದು ಒಣ ಒಣ ಟಮಟನ. ನಾನು ಮೊನ್ನೆ ನಿನಗೆ ಹೇಳಾರ್ದ ರೊಕ್ಕ ಕೊಟ್ಟಿದ್ನಿಲ್ಲ, ನೀ ಮೊಬೈಲ್ ತಗೊಂಡೆ ಅವನ್ಗೆಲ್ಲ ಗೊತ್ತಾಗ್ಬಿಡ್ತಿ ಈಗ.
ಏ ಇರ್ಬಿಡ್ವೆ, ಈಗ ಡೀಲ್ ಬಗೆಹರಿತಿಲ್ಲ, ಮುಗ್ದೋತು ಇಷ್ಟೇ. ಬಾಳ ಎರಡೇ ಬೇವುತ್ತಾರ ಬಿಸೋರವ.
ನಾ ರಂದಿಸ್ ಹೇಳಿದ್ನಿಲ್ಲ, ಎಲ್ಲ ಮುಗಿಸಿದ್ನಿಲ್ಲ. ಮತ್ ನೀ ಎಲ್ಲಾ ತೋರ್ಸ್ಕೊಟ್ಟಂಗ ಮಾಡ್ತಿ, ಅವ ಹೇಳ್ದಂಗ ಮಾಡ್ತಿ. ಅಲ್ಲಿ ಅಂಗಡ್ಯಾಗ ತಿಂದ್ ಬರ್ಬೇಡ, ಏನು ವಾಸನೆ ತೋರ್ಸ್ಬೇಡ ಅಂತೀನಿ, ಅದನ್ನು ಚಿಕನ್ ವಾಸನೆ ತೋರಿಸ್ತಿ, ಕುಡಿದು ಬಂದು ತೋರಿಸ್ತಿ.
ಇರ್ಲ. ಇರ್ಲ, ಹೊಟ್ಟೆ ಇರ್ಬೇಕಲ್ಲ ಉಂಗು ಒಟ್ಟ.
ಈಗ ನಾಳೆ ಫೈನಾನ್ಸ್ ತೋರ್ ಬರ್ತೀನಿ ಅಂದಾರ.
ಓ ಹೌದಲ್ಲ, ಯಾವ್ದು ಕೆಲಸ ಮಾಡ್ ನಾಳೆ.
ಸುಂದ್ರಕ್ಕರೇ, ಸುಂದ್ರಕ್ಕರೇ,
ಏ ಯಾರಪ್ಪ, ಯಾರ್ ನೀ?
ನಾ ಫೈನಾನ್ಸ್ದವ್ರಿ.
ಓ ಹೌದಾ, ಈ ಫ್ರೆಂಡ್ಸ್ ಅಂತ ಅಲ್ರಿ, ನೀವೇನ ಹಂಗ ಬಂದ ಬಿಡುದ ಮತ್ತೆ?
ಅಲ್ತಮ್ಮ, ಇವ್ರು ನಾಳೆ ಬರ್ತೀನಿ ಅಂದಿದ್ರು, ಇವತ್ತು ಬಂದಾರಲ್ಲ.
ಅಲ್ರಿ
ಮತ್ತ ನಾಳೆ ಬರ್ತೀನಿ ಇವತ್ತು ಬಂದ್ರ ಹೆಂಗ್ರಿ? ನಾವ್ ವ್ಯವಸ್ಥೆ ಮಾಡ್ಕೊಬೇಕು ಬೇಡ.
ಅಲ್ರಿ, ನಿನ್ ಬಂದಿವಿ ನಾಳೆ ಅಂದ್ರಿ, ಇವತ್ತಿನ ಬಂದಿವಿ ಮತ್ ನಾಳೆ ಅಂದ್ ಹಿಂಗಂದ್ರ ಹೆಂಗ್ರಿ? ದಿನ ಅಡ್ಡಾಡ್ಯಾರ ನಿಮ್ ಮನಿಗೆ.
ಏ ಮತ್ ಬರ್ಬೇಕ್ರಿ, ನಮ್ ನಾಳೆ ಕೊಡ್ತೀವಿ ಅಂತ ಹೇಳಿ ನಾಳೆ ಬರ್ಬೇಕು ನಾವು.
ಅಲ್ತಮ್ಮ, ನೀವು ಮತ್ ಕೊಡೋದ್ ರೊಕ್ಕ ಐತಿಲ್ಲ
ಅಲ್ರಿ, ನಮ್ ಸರ್ ಅಲ್ಲಿ ದಿನ ಭಯ ಆಕತ್ತಾರ, ನಮಗ್ ಪೇಮೆಂಟ್ ಆಗೋಲ್ಲ ಅಂತ ಭಯ ಆಕತ್ತಾರ. ಹಿಂಗಾದ್ರ ಹೆಂಗ್ರಿ?
ಬೈತ್ರ ಅವ್ರನ್ನ ಕರ್ಕೊಂಡ್ ಬರ್ರಿ, ಅವ್ರ ನಾಳೆ ಬರ್ತೀನಿ ಕರ್ಕೊಂಬ ಅವ್ರನ್ನ.
ನೋಡ್ತಮ್ಮ, ನಿಮ್ ಸರ್ ಬೈದಾರಲ್ಲ,
ಅಲ್ರಿ, ನಮ್ ಸರ್ ಬಂದ್ರ ಬ್ಯಾರೆ ಆಕೈತಿ. ಈಗ ಹೇಳ್ರಿ,
ಏ ಅಲ್ಲಿ ಹೇಳ್ರಿ, ನಾವ್ ತುಂಬಾರು ಗಟ್ಟಿ ಅಂದ್ಮೇಲೆ ಕರ್ಕೊಂಬರ್ರಿ ಹಂಗಂದ್ರ ಅವ್ರು.
ನೀನು ಹೋಗ್ತಮ್ಮ, ನಿಮ್ ಸರ್ ಕರ್ಕೊಂಬ ಹೋಗ್.
ನಾವ್ ಮಾತಾಡ್ತೇವೆ ಅವ್ರ ಜೊತೆ, ನಿಮ್ ಸರ್ ಕರ್ಕೊಂಬ ಹೋಗ್, ಕರ್ಕೊಂಬ ನಾವ್
ಆಯ್ಪ ಹೋಗ್, ನಿಮ್ ಸರ್ ಬೇದಾನಿಲ್ಲ ಕರ್ಕೊಂಬ ಹೋಗ್.
ಯಾಕ ಬಾಳ ಮಾಡಾತಿರ್ತಾರ.
ಅವ್ರ ಮಾತಾಡ್
ನಮ್ ಸರ್ನ ಕರ್ಕೊಂಡ್ ಬರ್ತೀನಿ, ಮಾಡ್ರಿ
ಹಾ ಆಯ್ತಾ ಹೋಗಪ್ಪ.
ಕರ್ಕೊಂಬ ಹೋಗ.
ಏನಾತು ಕಸ್ಟಮರ್?
ಸರ್. ಇವ್ರ ಸಂಬಂಧ ಸಾಕಾಗೈತ್ರಿಪ್ಪ. ದಿನ ಬರೋದ್ರಿ, ದಿನ ಒಂದೊಂದ್ ಹೇಳಾಕತ್ ಬಿಟ್ಟಾರ ನೋಡ್ರಿ. ಇವತ್ ಬಾ, ನಾಳೆ ಬಾ, ಇವತ್ ರೊಕ್ಕ ಇಲ್ಲ, ಇವತ್ ಮನ್ಯಾಗ ಯಾವ್ರು ಇಲ್ಲ, ಇವ್ರು ಇಲ್ಲ ಅಂತ ಹೇಳಾಕತ್ ಬಿಟ್ಟಾರ ನೋಡ್ರಿ ಸರ್. ಅಮೌಂಟ ಕೊಡೋಲಾಗ್ಯಾರ್ರಿ.
ನಿನಗೆ ಉಸ್ಲಿ ಮಾಡೋದಾಕತ್ತೆ ಇಲ್ಲ?
ಮಾಡ್ತೀನಿ ಸರ್, ಇಲ್ರಿ ಮಾಡ್ತೀನಿ.
ಎಷ್ಟು ದಿವಸ ಆತ್ ನೀ ಬರಾಕತ್ತಿ ಇಲ್ಲಿ?
ಒಂದ್ ವಾರ ಆಯ್ತು ಸರ್, ಬರೀ ಮನಿ ಕೀಲಿ ಹಾಕಿ ಹೋಗಿರ್ತಾರೆ ಸರ್ ಅವ್ರು.
ಮತ್ತು ಒಂದು ಕಸ್ಟಮರ್ಗೆ ಒಂದೊಂದು ವಾರ ಅಡ್ಡಾಡಿದ್ರೆ ನೀವು ಫೈಲ್ ಯಾವಾಗ ಕಲೆಕ್ಷನ್ ಮಾಡವ, ಟಾರ್ಗೆಟ್ ಯಾವ ರೀಚ್ ಮಾಡವ?
ಮಾಡ್ತೀನಿ ಸರ್.
ಮಾಡಿದ್ದಾನೆ ನಡೆಯಂಗಿಲ್ಲ ತಮ್ಮ, ಕೆಲಸ ಮಾಡ್ಬೇಕಿಲ್ಲಿ.
ಹಾಂ ಸರ್, ಮಾಡ್ತೀನಿ.
ತೋರ್ಸ್ಬೇಕು ಕಸ್ಟಮರ್ನ.
ಬರ್ರಿ ಸರ್, ಇಲ್ಲೇ ಬರ್ರಿ, ಬರ್ರಿ ಬರ್ರಿ.
ನಡಿ ಹೋಗು ನಡಿ.
ಅಕ್ಕ ಅಟ್ ಹಾಲು ಜಾಸ್ತಿ ಹಾಕೊಂಬ, ಬೆಲ್ಲ ಚಾ ಮಾಡಿ, ಸಲಗಾರ ಚಾ ಮಾಡಿದಂಗ ಮಾಡು. ಪಟ್ನ ಮಾಡು. ಮತ್ ಮಾವ ಬಂದಂದ ಅದನ್ನು ಕಸ್ಕೊಂಡ್ ಕೊಡ್ತಾನ ನಾವು. ಬೆಲ್ಲ ಹಾಕ, ಬೆಲ್ಲ.
ಇದೆ ನೋಡಿ ಸರ್.
ಅದಾರ ಕಸ್ಟಮರ್ ಹೋದ್ರ ಅವ್ರ.
ಅದಾರಿ ಸರ್, ಒಳಗ ಅದಾರಿ. ಚಂದ್ರ ಅಕ್ಕಾರೆ.
ಬಂದ್ ನೋಡು ಮಾಮ. ಅಕ್ಕ ಮಾವ ಅಲ್ಲಿ ಫೈನಾನ್ಸ್ ಬಂದಾರ.
ಬಂದ್ರ
ಯಾಕ ನೋಡುವ ಅಂದಂಗ ಅವ ಅದನ್ನ ವಯವ ಅವ ನಂಗೆ ಆಗಲ್ಲ ಎಂದಿದ್ನಲ್ಲ, ಯಾಕ ಬಂದಂಗ ಆಗತೈತಿ. ನಾ ಹೋಗ್ಬಿಡ್ತೀನಿ, ಸಣ್ಣ ಹೋಗ್ಬರ್ತೀವ.
ಏ ಯಪ್ಪ ಬಾಯ್ಲೆ ಬಾ ದಿಟ್ಯ, ನಿನ್ ಸಂಬಂಧ ಸಾಕಾಗೈತಿ.
ಹಾ
ಅವನು ಹೊಡೆದು ಹೋಗ್ಯಾನ, ನೀನು ಮತ್ತ ಅದನ್ನ ಮಾಡ್ತಿ ಏನ? ಅದನ್ನ ಬಂದು ಬಗೆಹರಿಸಿ ಹೋಗಾಕತ್ತ, ಆಮ್ಯಾಗ ಹೋಗಾಕತ್ತ, ಎಲ್ಲಾ ಟೈಮ್ ಇರ್ತೈತಿ. ಕರಿಯವ್ರಿಗೆ ಒಳಗ್ ಬಾ ತಮ್ಮ,
ಬರ್ರಿ ಸರ್, ಒಳಗೆ ಬರ್ರಿ, ಬರ್ರಿ
ಬರ್ರಿ
ಬರ್ರಿ.
ಕುಡಿ ಬರ್ರಿ ಸರ್.
ಹಲೋ ಪ್ರದೀಪ, ಎಲ್ಲಿದೀಪ? ಅದನ್ನ ಕಂತು ಕೊಟ್ಟ ಬರೋಂಗಿಲ್ಲ ಇಲ್ಲಿ.
ಏ ಬಿರ್ಸಿಗೆ ಬತ್ ನೋಡಿ
ನಾ ಏನ್ ಹೇಳಕತ್ತೀನಿ, ರೊಕ್ಕ ಇಸ್ಕೊಂಡ ಬರ್ಬೇಕ.
ಇಲ್ಲ.
ಹಾ ಬರೇ ನಾವ ಹೇಳುದಾತ, ಇವ್ರ
ಮಾಡಿ.
ಸರ್.
ಕತಿ ಯಾರು ಕೇಳ್ಬೇಕು?
ಆಗಳ ಏನ ಬಂದಾಗ ಹೆಂಗ್ ಬೇಕ್ ಹಂಗಂದಾರ ಸರ್. ಈಗ ನೀವು ಬರೋಣ ಮರ್ಯಾದೆ ಹೆಂಗ್ ಕೊಡ್ತಾರ ನೋಡಿ
ಇಲ್ರಿ, ಹಂಗೇನ್ ಅಂದಿಲ್ಲ ಸರ್. ನಾವ್ ಏನಂದ್ರಿ, ನಾಳೆ ಬರ್ತೀನಿರಲ್ಲ, ಅದಕ್ಕ ಇವತ್ತು ಬಂದಾರ.
ತಮ್ಮ ಏನ ಅಂದಿಲ್ಲ ಅಪ್ಪ.
ಸರ್. ಕರ್ಕೊಂಬ ಅಂದಿರಲ್ಲ, ಬಂದಿ ನೋಡ್ರಿ, ಮಾತಾಡ್ರಿ ಸರ್ ಜೋಡಿ.
ಏ ಸಾಹೇಬರಿಗೆ ಆ ಹಾಲಲ್ಲಿ ಏಲಕ್ಕಿ ಚಾ ಮಾಡ್ಕೊಂಬೋಗ್.
ಏ ತಮ್ಮ ಏನ ಅಂದಿಲ್ಲ.
ಯಾವ ಚಾ ಬ್ಯಾಡ ಬಾ, ನಿಂದ್ರಿ ಇಲ್ಲೇ. ನಿಂದ ಅಲ್ಲಲ್ಲಿ ಎಲ್ಲ ಕಿಚ್ಚ ನಮಗ್ ಬೇಡ, ಅಲ್ಲೇ ನಿಮ್ ತಮ್ಮ ಕೊಡ್ಸ.
ಸಾಹೇಬ್ ಕುಡಿತಾರನ ಕೇಳ್ರಿ.
ಸಾಹೇಬ್ರು ಬ್ಯಾಡ ಕೊಡಂಗಿಲ್ಲ.
ಏ ನಾನು ಅಂತ ಚಾ ಕೊಡಂಗಿಲ್ಲ.
ನೀನ ಕುಡಿಯಾಕತ್ತಡಿಯಪ್ಪ, ಮಾಡ್ಕೊಂಬರ್ತೀನಿ.
ಇಲ್ಲಿ ಬೇಡಕ್ ನಾವಂತ
ಅದೆಲ್ಲ ಬಿಡ್ರಿ, ಮೊದಲು ಪೇಮೆಂಟ್ ಮಾಡಿ ರೊಕ್ಕ, ನಮ್ ಮತ್ ಮುಂದ್ ಕೆಲ್ಸ ಅದ ನಮ್ಮ
ನಿಮ್ಮಂತಕ.
ಬಗೆಹರಿಸಪ್ಪ.
ಸರ. ನೀವ್ ಒಟ್ ಹೇಳ್ರಿ ಅವ್ರಿಗೆ, ಬರ ಒಟ್ ಮಾತ್ ಕೇಳಂಗಿಲ್ರಿ ಅವ್ರಿ.
ಸರಿ, ಇಲ್ಲಿ ತೆಗೆದು ನೋಡ್ರಿ ಸುಂದರ ಅವ್ರ, 2023 ಡಿಸೆಂಬರ್ದಾಗ ಲೋನ್ ತಗೊಂಡ್ರಿ ನೀವು.
ರೀ.
ಹಾ
ಎರಡ ಕಂತ್ ಕಟ್ಟಿರಿ, 4 ಕಂತ್ ಡಿಯೋದು ನೀವು. ನೀವು ಸರಿಯಾಗಿ ಸಾಲ ತುಂಬ್ಲಿಕ್ಕ ಸಾಲ ಯಾಕೆ ತಗೋತಾರ ಅಂತಕ?
ತುಂಬ್ತೀವಿ ಹೇಳ್ರಿ, ನಮ್ಮ ಮಾವ ಎಡವಟ್ಟು ಅದನ್ರಿ.
ಇಲ್ರಿ ಸರ.
ಏ ಮಾವ ಎಡಟ್ಟೆ ನಾವು ತಗೊಳ್ಳೋ ಮುಂದ್ ಇವ್ರು ತಗೊಂಡ್ ಅಲ್ಲಿ ಸಾಲ ಇವ್ರು ಮಾ ತಗೊಂಡ
ಇಲ್ರಿ, ಇವತ್ತು ಒಂದ್ ಮತ್ತೆ ಖರ್ಚು ಮಾಡೋ ಮಾವನ ಇಲ್ರಿ.
ಮತ್ ಕಟ್ಟುದಾಲಿಕ್ಕೆ ಯಾಕೆ ಮತ್ ಇವ್ರಿಗೆ ಬಾಯ್ ಮಾಡ್ತಾರಂತ ಹೊಳ್ಳೆ.
ಸರ್ ಬರ ನಾಳೆ ಬಾ ನಾಳೆ ಬಾ ಅಂತಾರ ನೋಡ್ರಿ ಸರ್.
ನಾವ್ ಒಬ್ಬೊಬ್ರಿಗೆ ಹಿಂಗ ಕುಂತ್ರ ಸಾಲ ಯಾವ ವಸೂಲಿ ಮಾಡ್ಬೇಕು, ನಾವ್ ಟಾರ್ಗೆಟ್ ಯಾವ ರೀಚ್ ಆಗ್ಬೇಕು
ಯಾಕಮ್ಮ ಸಂಜೆ ಒಂದ್ ಮಾವ ಬರ್ತಾನಲ್ಲ, ಕಿಶೆದೊಂದು ತೆಗೆದು ಒಂದು ಕೊಟ್ಟು
ನೋಡ್ರಿ. ನಮ್ಗ ಕತಿ ನೀವ್ ಹೇಳಕ್ ಹೋಗ್ಬೇಡ್ರಿ ನೀವು. ನಮ್ಗ ರೊಕ್ಕ ಬೇಕಂದ್ರ ಬೇಕ,
ಸಂಜೆ
ಸರ ಇದೊಂದ್ಸಲ ಇದು ಮಾಡ್ರಿ
ಇವತ್ತು ಇಲ್ಲ.
ನಮ್ಗ ಅದ ಏನು ಗೊತ್ತಿಲ್ಲ ತಮ್ಮ, ರೊಕ್ಕ ಬೇಕಂದ್ರ ಬೇಕ.
ಈಗ ಬೇಕ್ ನೋಡಪ್ಪ, ನಮ್ಗೆ ಏನ್ ಮಾಡ್ತೀವಿ
ನೋಡ್ರಿ.
ಈ ತಿಂಗಳ ಪಗಾರ ಕಟ್ಟಕತ್ ನೋಡಿ ಅಂತ ಹೆಂಗ್ ನಾವ ಯಾವ ನಾವ ಏನು ಕೇಳಂಗಿಲ್ಲ, ರೊಕ್ಕ
ಗೊತ್ತಿಲ್ಲ.
ಏ ಕೆಲ್ಸ ಕಾಣೋದಿಲ್ಲ ಅವ್ರು.
ಬೇಕು ಅಷ್ಟ ಹೇಳೋದು.
ಎಷ್ಟ ಮಾಡ್ಬೇಕಾ ಸರ್ ಇವತ್ತು? ಎಷ್ಟೋ ಚಿಲ್ಲರೆ ವಸೂಲಿ ಮಾಡ್ಕೊಂಡು
ಏನ್ ಮಾಡು?
ರೊಕ್ಕ ಕೊಟ್ಟಿಂದ ನೆಕ್ಸ್ಟ್ ಹೋಗುದು, ಅಲ್ಲಿ ಮಟ್ಟ ಏನು ಹೋಗೋಂಗಿಲ್ಲ.
ಹ್ಞೂ ಸರ್. ಹಾಂ
ಹ್ಮ್
ಅವ್ರ ಏನ್ ಬೇಕಾದ್ ಮಾಲಿ.
ಏ ಯೋ ಯೋ
ಯವ್ವ ಹೇಳವ.
ಯಾರು ಮಗಳೇ
ಇವ್ರು ಸಾಲ ಕೊಟ್ಟಾರ.
ಸಾಲ ಕೊಟ್ಟವ್ರ?
ಯವ್ವ.
ಇಂಥ ಒಳ್ಳೆ ಸಾಲ ಕೊಟ್ರಿ ನೀವು, ಚಲೋ ಅಲ್ಲಿ ನೀವು.
ಹಾಂ ರೀ. ಸರಿ ಮುಖ್ಯ ರೀ.
ಹಾ ಅವ್ರ ಆರ್ಡರ್ ಕೇಳ್ತಂದ್ರಿ ನೀವು ಅಕ್ಕಿನ ಮನ್ನಾ ಮಾಡಿಬಿಡ್ರಿ ಅದನ್ನ ನೀವು.
ಇಲ್ಲ
ಹಾ
ಸರ್, ದೇವ್ರ
ಏಯ್ ತಮ್ಮ, ಅಮ್ಮನ ಹೇಳಕತ್ತಾಳ, ಅಮ್ಮನ ಮಾಯಿಂದ ಬಂದತ್ತಿದ. ಹೋಗ್ಬಿಡ್ರಿ, ಆಕಿ ಒಳ್ಳೆಕಿದಾಳ, ಮನ್ನಾ ಮಾಡ್ರಿ ನೀವು.
ಮಾಡ್ಬೇಕತ್ತ.
ಹಾ, ಅಮ್ಮ ಬಂದ ಮೈಯಾಗ.
ಸಾಲ ಯಾರಿಗ್ ಕೇಳ್ಬಿಟ್ಟು ನಾವು?
ಅಮ್ಮನ್ ನಂಬಿ ಕೊಟ್ಟಿರಿ ನೀವು.
ಅಮ್ಮನ ಕೇಳಿ ಕೊಟ್ಟಿಲ್ಲ, ಸುಂದ್ರವ್ ಕೊಟ್ಟಿವಿ ಸಾಲ.
ಹಾ, ಸುಂದರವ್ ನಮ್ ಬಂದಾಳ ಈಗ.
ಸುಂದ್ರವಾಗ ಸುಂದ್ರವ ಕಂತ್ ಕಟ್ಟೋದಕ್ಕತ್ತ ಇಲ್ಲ.
ಅಲ್ರಿ, ಅಮ್ಮ ಬಂದಾಗ ಏನ್ ಹೇಳ್ತಾರ ಕೇಳ್ರಿ
ಅಮ್ಮಗ ನೀ ಯಾಕೆ ಕಂತ್ ಕಟ್ಟ?
ಏಯ್, ಅಮ್ಮನ ಮುಂದೆ ಜಿಗ್ ಜಿಗದ ಮಾತಾಡ್ತಾರೆ.
ನಾವು ಇಂಥವ್ ಬಾಳ ಮಂದಿ ನೋಡಿ ದಿನ.
ಏ ಶಾಪ ಹಾಕ್ಬಿಲ್ಲ ಅವ್ರಿಗೆ.
ಸರ ಬಿಡು ಬ್ಯಾಡ್ರಿ.
ಅನ್ಸಬಲ್ರಿ ಹೋಗ್ರಿ, ಹೆಂಗ ನೀವಂದ ನೋಡ್ತೀನಿ.
ಈಗ ಜಮೀನ್ ಕರ್ಕೊಂಬ, ಅವ್ರು ಏನ್ ಆಡಂಗಿಲ್ಲ.
ನಾವು ಸ್ವಲ್ಪ ನೋಡ್ರಿ.
ಅವ್ರ ಕರ್ಕೊಂಬಂದ್ ಕೊಡ್ರಂಗ ಇವ್ರ ಹಿಂಗ
ಇಲ್ಲ, ನೀವಂದ ಅವ್ರ ಯಾಕ ಅನ್ಸವಲ್ರಿ. ಹೋಗಿ ಒಂದ್ ದಮ್. ಹ್ಮ್ ಸರ್, ದೊಡ್ಡಮ್ಮ ಬಂದಳ್ರಿ, ದೊಡ್ಡಮ್ಮರಿಕಿ.
ಏ ತಮ್ಮ, ಇವ್ರು ಮನ್ಯಾಗಿಲ್ಲ, ಆ ಜಾಮೀನ್ದಾರ ಕರ್ಕೊಂಬ ಹೋಗ್.
ಏ ಸರ, ಅಮ್ಮ ನೀವೇನ ದೇವ್ರ ಬಂದಾಗ ಅಮ್ಮ ಬಂದಾಗ ಸರ್ ಹಂಗ ಮಾಡ್ಬೇಡ್ರಿ, ನಮಸ್ಕಾರ ಮಾಡ್ರಿ.
ಪಟ್ನ ಹೋಗ, ಕರ್ಕೊಂಬಂದ್ ಕುಂದರ್ಸಿನ ಹೇಳ್ತೀನಿ, ರೊಕ್ಕ ಕಟ್ಟಿಂದ ಹೋಗುದು. ಏನಿಲ್ಲ, ಅಮ್ಮಗ ಯಾರ್ ಕಂತ್ ಕಟ್ಟ ಅಂತ ಹೇಳಿ, ನೀವ್ ಯಾರ್ ಕಂತ್ ಕಟ್ರಿ.
ಏ ಸರ್, ದೇವ್ರ ಏ ಮಾಡ್ಬೇಡ್ರಿ ಸರ್, ನಮಸ್ಕಾರ ಮಾಡ್ರಿ, ನಮಸ್ಕಾರ ಮಾಡ್ರಿ, ನಮ್ಮ ನಮಸ್ಕಾರ ಮಾಡ್ರಿ
ನಾವ್ ಅದ್ನೇನು ಕೇಳಂಗಿಲ್ಲಪ್ಪ. ನಾವು ಬಾ ಮಂದಿ ನೋಡಿ ಅಂತವ್ರನ್ನ
ಸರ್. ಕರೆ ರೀ, ಸುಳ್ಳು ಇರಂಗಿಲ್ಲ.
ಬರ್ತಾನ ಜಾಮೀನ್ದಾರ.
ಏನ ಅಮ್ಮ ಬಂದ್ರ ಅಣ್ಣ ಅಕ್ಕನ ಮ್ಯಾಗ ಯಾಕ?
ಅಮ್ಮ ಬಂದಾಳ?
ಹಾ.
ಏ ಯಾ ಅಷ್ಟಿನ ಒಮ್ಮೆ ನೋಡಲ್ಲ ಅಮ್ಮನ.
ನಾ ಏನ್ ಹೇಳ್ತೀನಿ, ಸುಳ್ಳು ಹೇಳ್ತಾರ ಅಂತ ಏನಿಲ್ಲ ಇವ್ರ.
ಇಲ್ಲ ಸರ್, ಅವು ಹಂಗಂಗ ಜಿಗ್ದಾಡ್ತಾರ್ರಿ
ಸರ್ ಕರೆಕ್ಟ್ ರೀ.
ನೀವು ರೊಕ್ಕ ಕಟ್ಬೇಕ. ಏ ಜಾಮೀನ್ದಾರ ನಿಲ್, ನೀವು ಕಟ್ಬೇಕ ರೊಕ್ಕ.
ಸರ್, ಹಂಗ.
ನಮ್ಗ ಅದ್ನೇನು ಕತಿ ಹೇಳೋಂಗಿಲ್ಲ.
ಇದು ಫೈನಾನ್ಸ್ ಅದಲ್ರಿ?
ಹೌದು, ನೀವು
ಹಾ,
ಏ ಯಾ ಅಮ್ಮ ಉಚ್ಕಂಡೆ, ಹಳೆ ಉಚ್ಕಂಡೆ.
ಜಾಮೀನಾಗಿರಲ್ಲ ಅದಕ್ಕ.
ಕಟ್ರಲ್ಲ ಮೊದಲ್ ರೊಕ್ಕ ಕಟ್ರಲ್ಲ.
ಯಾಕ ಅವ್ನು ಟಚನ್ ತೊಗೊಂಬರ್ತೀನಿ. ಮಾಮ ತಗೋತಾನ ಅವ.
ನಾ ಏನ್ ಹೇಳ್ತೀನಿ ನಿನಗ, ನೀ ಒಂದ್ ಕೆಲಸ ಮಾಡ, ಜಾಮೀನ್ದಾರ ಮನ್ಯಾಗ ಹೋಗಿ ನೀ ಕುಂದ್ರ.
ಮಾಮಾಗ ಹಚ್ಚಿದ ತಗೋತಾನೆ ಸದ್ಯಕ್ಕವ.
ಇಲ್ಲ
ಏನ ಈಗ ದುಡಿಯೋ ನೀನ ಮನುಷ್ಯ, ಗಾಡಿ ಹೊಡೆದ್ ಹೆಂಗ್ ರೊಕ್ಕ ಇರ್ತಾವ ನಿನ್ ಕಡೆ, ಒಂದ್ 10 ಕೊಡು, ನಾವು ಮಾಮ ಬಂದು ವ್ಯವಸ್ಥೆ ಮಾಡಿಸ್ತಾನೆ.
ಮನ್ಯಾಗ ಏನು ಸಂಸಾರ ಇಲ್ಲ ಇಲ್ಲ ನನಗ.
ತಮ್ಮ ನೋಡಿಲ್ಲ,
ಎಲ್ಲೋಗ ನಾವು ನಿಮ್ಮ ಮಾವ ಫೋನ್ ಹಚ್ಚವಂಗ
ಇಲ್ಲ, ಅವ ಎಲ್ಲಿ ತಗೋತಾನ ಈಗ ಹಚ್ಚಿದ ನಾವು ಆಕಿ ಬೇಡ.
ಹೇಳಕ್ಕೆ ನಿಮ್ಮ ಅಕ್ಕ ಫೋನ್ ಹಚ್ಚ ಅಂತ ಹೇಳ. ಬೇಕಾದಾಗ ನೀ ಕೊಡ್ಸ್ ನೀ ಕೊಡ್ಸ್ ಅಂತ ಹೇಳಿ ಮಣಿ ಮಠ ಬಂದ ಎಸ್ಕೋತಿ ಕೊಡಲ್ಲಿ.
ಇದೊಂದ್ ಸ್ವಲ್ಪ ಕೊಟ್ಬಿಡ್ನ.
ಯಪ್ಪ, ಕಾಲ್ ಮುಗಿತೀನಿ, ತಪ್ಪಾಗೈತಿ
ಏ ಸರಿ ಸರಿ, ಮೊದ್ಲು ಕಟ್ರಲ್ಲ
ಹ್ಮ್,
ತಪ್ಪಾಗೈತಿ
ರೊಕ್ಕ.
ನಾ ಏನ್ ಹೇಳ್ತೀನಿ, ಒಟ್ಟು ನಾಟಕ ಇದೆ.
ಕೊಟ್ಬಿಡ್.
ಎಲ್ಲ ನಾಟಕ ಸರ್ ಅದು.
ಏನ ಇಲ್ಲ ರೀ ಸರ, ವ್ಯವಸ್ಥೆ ಮಾಡ್ತೇವ್ರಿ.
ತಪ್ಪಾಗೈತಿ
ನಮಗ ರೊಕ್ಕ ಕಟ್ಕೊಂಡ್ ಹೋಗು ನಾವು.
ನಿಮ್ಮ ಮಾವ ಫೋನ್ ಹಚ್ಚ ಮೊದಲು.
ಅಲ್ಲ, ನೀವು ಕಟ್ಟಿಸ್ತೀರಿ, ನೀವು ಕೊಡ್ತೀರಿ, ಇಲ್ಲಾಂದ್ರೆ ಅಮೌಂಟ್.
ಅವ ಇಲ್ ತಡ್ರಿ. ಏನ
ಕಟ್ಟಿಸು ದೊಡ್ರಿ, ಹಿಂಗ್ಯಾಕ್ ಮಾಡ್ತಾರ?
ಏ
ಅಲ್ರಿ, ದಿನ ಅಡ್ಡಾಡಿ
ಸಮಾಧಾನ ಐತಿಲ್ಲ ನಮಗ.
ಅವ್ ಟಜನ್ ಸಕ್ಕರೆ ಡಬ್ಬೆಗ್ ತುಂಬಿಟ್ಟಿರ್ತಲ್ಲ, ಅವ್ನ್ ಕಲೆಕ್ಟ್ ಮಾಡ್ತಾವ.
ಸಾಕಾಗೈತ್ರಿ ಅವ್ರಿಗೆ.
ಹೋಗ್ ಹೋಗ್ ನಿಂದ್ರ ಬೇಡ.
ಯಪ್ಪ, ನಾ ಹೇಳ್ದೆ ಕೇಳಪ್ಪ, ನಿನ್ ಕಾಲ್ ಮುಗಿತೀನಿ, ಯಾಕರ ಎಷ್ಟು ಕಟ್ಟಿ ಬಿಡಿಯಪ್ಪ, ಮರ್ಯಾದ ತೆಗಿಬೇಡ.
ಏ ಈಗ ಮೊನ್ನೆ ಬೆಳಿಗ್ಗೆ ತೆಗಿತಿದ್ದಲ್ಲ, ಹೋಗ.
ಇಟ್ಟತಕ್ಕ ಎಲ್ಲಾ ಜಾತ್ರೆ ಮಾಡಿವಿ. ನಿಮ್ಮ ಮಾವ ಫೋನ್ ಹಚ್ಚ, ಅಲ್ಲೆಲ್ಲದ ರೊಕ್ಕ ಇಲ್ಲ.
ಮಾವ ಓದುತ್ತಾನ ಹಚ್ಚಿದೇವ ಅಂದ್ರ.
ಒಗದು ಒಗಸ್ಕೋ, ಮತ್ ನೀ ಮಾಡಿ ಕಾರ್ಬಾರ.
ನೋಡ, ನಾ ಹೇಳಿದ್ನಿಲ್ಲ, ಬಾಯ್ ಮಾಡ್ತಾರ ಅಂತ ಹೇಳೋರ.
ಓಡಾಡಿ ತುಂಡಾಕಿಲ್ಲೋ, ಹಚ್ ಫೋನ್ ಹಚ್ಚ,
ಒಳಗೊಟ್ಟು ಹುಳುಕಿರ್ತದ.
ಏನ ಹೋಗಿ ಹಚ್ಚಿ ಬಿಡು ಸುಮ್ಮ.
ಹಚ್ ಫೋನ್ ಹಚ್ಚ ನಿಮ್ಮ ಮಾವ.
ಅಲ್ಲ, ಹಚ್ಚಿ ಬಿಡು, ಇದು ಮಾಡ್ರಿ, ಇದು ಮಾಡಂತ
ನಾನ ಹಚ್ತೀನಿ ತಡಿ.
ಹಚ್ಚ ಹಚ್ಚ,
ಹಚ್ಚ ಅವ್ನ್ ಕರ್ಸ, ಅವ್ರನ್ ಕರ್ಸ್.
ಹಚ್ಚ ನೀನ ಹಚ್ಚ. ಬೈತಾನ ನೋಡಿ ಈಗ ಮಾವ, ಬೈತಾನ ನೋಡು ಸುಮ್ಮ, ಖಾಲಿ ಪಿಲಿ ಬೈತಾನೆ.
ಸಾಕಾಗ್ ಹೋಗೈತಿ ರಾಡ್ಯಾನ ಸಂಬಂಧ.
ನೋಡ್ರಿ, ನಮಗ ಕತ್ತಿ ಕೇಳಕ್ ಬಂದಿಲ್ಲ ನಾವ್ ಇಲ್ಲಿ, ರೊಕ್ಕ ಬೇಕ್ ನಮಗ.
ಏನ್ ಮಾಡೋಣ್ರಿ? ಹ್ಞೂನ್ರಿ, ಆಯ್ತು.
ಅವ್ರ ನೀವ್ ಬೈದು, ನೀವ್ ಅವ್ರನ್ ಬೈದು ಸಾಕೈತೆ.
ಹಲೋ ಹಲೋ, ಏ ಎಲ್ಲದಿಯೋ? ಇಲ್ಲಿ ನಿಮ್ಮ ಮನ್ಯಾಗ ಫೈನಾನ್ಸ್ ಅಲ್ಲಿ ಬಂದ್ ಬಾಯ್ ಮಾಡತ್ತಾರ, ಬಾಯ್ ಜಲ್ದಿ.
ಗೊತ್ತಾಗಿಲ್ಲ ನಿಮಗ? ಕಟ್ರಲ್ಲ ಮೊದಲು ದುಡ್ಡು.
ಏನಾತ್ರಿ?
ಅಮ್ ಬಂದಾಳ ಅಮ್ ಬಂದಾಳ ಅಂತೇಳಿ.
ಏ ನಮಸ್ಕಾರ.
ಏ ಬಾ ಇಲ್ಲಿ, ಮೊದಲು ದುಡ್ಡು ಕಟ್ರಲ್ಲ, ಆಫೀಸರ್ ಬಂದ್ರ ನೋಡು.
ಹಾ ಕಟ್ಟಿಲ್ಲ ದುಡ್ಡು?
ಎಲ್ಲಿ ಕಟ್ತಾರ?
ರೊಕ್ಕ ಕಟ್ಟ ಕಟ್ತೀನಿ ಅಂದಿಲ್ಲ. ಅದೇ ಕಟ್ತೀನಿ ಅಂತ ಹೇಳಿದ್ದಿಲ್ಲ. ಏ ನಿಮ್ ತಮ್ಮಗ ಹೇಳ, ರೊಕ್ಕ ಕಟ್ತಾನ ಅಂತ ಹೇಳಿದ್ದಿಲ್ಲ.
ಇಲ್ಲ ರೀ, ಸಣ್ಣ ಅದಾನ, ಇದೊಂದ್ಸಲ ತುಡು ಮನೆ
ಮಂಜು ಏನ್ ಮಾಡ್ರಿ ಗೊತ್ತ? ನೀವು
ಹಾ
ತಪ್ಪಾಗೈತಿ.
ರೊಕ್ಕ ತುಂಬ ಮನ್ಯಾಗ ಇಟ್ಟಿನಿ, ಆ ರೊಕ್ಕ ತೊಗೊಂಡ್ ಮೊಬೈಲ್ ತೊಗೊಂಡ್ ಗೊತ್ತಾಗತ್ತಿಲ್ಲ ಹುಚ್ಚಬರಿಗೆ.
ಹಾ ನೀ ಮನ್ಯಾಗ ಇಡೋ ನೀ ಅಂತ ಶನವು ಕಟ್ಟುದ್ ಕಟ್ಟಿ ಬಿಡ್ಬೇಕಪ್ಪ.
ಹಂಗಲ್ಲೋ ಮತ್ ಮನ್ಯಾಗ ಇರ್ಲಾರ್ದ ಎಲ್ಲಿ ಇಡ್ತಾರ ಗೊತ್ತಾಗತ್ತಿಲ್ಲ.
ಇಲ್ಲ ಅಮ್ ಬಂದಾಳ ಅಮ್ ಬಂದಾಳ ಅಂತ ನಾಟಕ ನಡೆಸ್ಯಾರ ಇಲ್ಲಿ ಮನ್ಯಾಗ.
ಅಮ್ಮ ಮಾಡತ್ತಾರ, ನಾಚಿಕೆ ಮಾಡೋ ಮರ್ಯಾದೆ ಐತಿಲ್ಲ ನಿಮಗ?
ಹಾ
ಮರ್ಯಾದೆಲ್ಲ ಹೊರಗೆ ಮಂದಿ ಇದ್ರಿಗೆ ತಯಾಕತ್ತಾರನ
ನೋಡ್ರಿ, ನಮ್ಗ ಕತ್ತಿ ಬೇಡ, ರೊಕ್ಕ ಬೇಕಂತ ಹೇಳತ್ತೀವಿ.
ರೊಕ್ಕ ಬೇಕಷ್ಟ.
ನೋಡ್ರಿ. ನಮ್ಮ ಹತ್ರ ಏನ್ ಆಸ್ತಿ ಇಲ್ಲ ಏನಿಲ್ಲ, ನಾವು ದುಡ್ಕೊಂಡ್ ತಿನ್ನೋರು. ಬೇಕಾದ್ರೆ ಟೈಮ್ ಕೊಡ್ರಿ, ನಾ ಎಲ್ಲ ಕೊಡ್ತೀನಿ. ಇವ್ರು ಮಾಡಿದ್ ಕಿತ್ತಾಪತ್ತೀರಿ ಎಲ್ಲ, ಸ್ವಲ್ಪ ಅರ್ಥ ಮಾಡ್ಕೋರಿ.
ಟೈಮ್ ಕೊಡಕ್ ಆಗುದಿಲ್ರಿ, ನಮ್ಗ್ ರೊಕ್ಕ ಬೇಕಂತ ಹೇಳತ್ತೀವಿ.
ಅಲ್ರಿ ನಮ್ಮ ಹತ್ರ ಏನ್ರ ಆಸ್ತಿ ಏನೂ ಇಲ್ರಿ.
ನಾವ್ ದಿನಕ್ಕೆ ಕೇಳುದಿಲ್ಲ
ನೋಡ್ರಿ, ಅವನು ಪಾಪ ನಮ್ಮವನ ಆಸ್ತಿ ಅನ್ನಕ್ ಏನಿಲ್ರಿ. ಅವನು ಬಾಳ ಪಲ್ಸರ್ ಗಾಡಿ ಒಂದ್ ಐತ್ ನೋಡಿ, ಚಾವಿನೂ ಇಲ್ಲ ಐತ್ ನೋಡಿ.
ಏ ಅದಕ್ಕೆ ಗೆಳೆಯಾರ್ದ ಮರ ಹೇಳ್ಕೊಂತಲ್ಲ ಹುಚ್ಚಿರ್ತಾರ ಸರ.
ತಮ್ಮ.
ಅದು ನಮ್ದಲ್ರಿ ಸರ, ನಮ್ ಕೊಡ್ತೀನ್ರಿ, ನಮ್ ಗೆಳೆಯಾರ್ದ್ರಿ ಅದು ಹೇಳ್ತೀನಿ.
ಏನ್ ಅಳಿಯ ಇವ,
ಈಗ
ನಿಮ್ದಲ್ಲ, ಇದನ್ ಕೊಟ್ರೆ ರೊಕ್ಕ ಕೊಟ್ಟ ಆಮೇಲೆ ಗಾಡಿ ತಗೊಂಡೋರಿ.
ಈ ಟೈಮ್ ಐತ್ಲಾ, ಗಾಡಿ ಹಚ್ಚಿರ್ತೀವಿ.
ದುಡ್ಡು ಕಟ್ಟಿ ಚಾವಿ ತಗೊಂಡೋಗಂತಾರ ಅವ್ರು.
2 ಸೆಕೆಂಡ್ ತಡ್ರಿ, ಬರ್ತೀನಿ ತಡ್ರಿ, ಒಂದ್ ಕೆಲ್ಸಕ್ಕೆ ಬಾ
ಸರ್ ಕ್ಯಾಶ್
ಹೋಗೋಣಮ್ಮ, ಹೋಗ್ ಹೋಗಿ.
ಬಾ ಒಳಗ್.
ಮಾಮ ಇಲ್ಲ ಅಲ್ಲ ಸಣ್ಣ.
ಏನ್ ಅಳಿಯನೋ ಏನ್ ಮಾವ.